ಅಂದಾದ್ರೆ ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಮನೆಯಲ್ಲಿ, ಯಾವುದೇ ಗ್ರಾಮದಲ್ಲಿ ನಿಮಗೆ ದೇವ್ರು ಬರುತ್ತೆ ಅನ್ನೋದಾದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ. ದೇವ್ರು ಬರಲ್ಲ ನಿಮ್ಮ ವೈಯಕ್ತಿಕ ವಿಚಾರ. ನೀವು ಗೊಂಬೆರ ಮಾಡ್ಕೊಳ್ರಿ, ದೇವರ ಮಾಡ್ಕೊಳ್ರಿ, ದುರ್ಗಾಸ್ಥಳ ದೇವರು ಅಂತ ಹೇಳಿ ಹೇಳಂಗಿಲ್ಲ. ಅದು ನಮಗೆ ಗೊತ್ತಾರೆ, ನಾವು ಸುಮ್ಕಿರೋದಿಲ್ಲ, ದೇವರು ಸುಮ್ಕಿರೋದಿಲ್ಲ. ದುರ್ಗಾ ಸ್ಥಳ ಅಂತ ಹೇಳ್ಕೊಂಡು, ದುರ್ಗಾ ಹೆಸರು ಹೇಳ್ಕೊಂಡು ಎಲ್ಲೂ ಅನ್ನ ತಿನ್ನಂಗೆ, ಎಲ್ಲೂ ಅನ್ನ ತಿನ್ನೋ ಜನಕ್ಕೆ ಮೋಸ ಮಾಡೋಂಗಿಲ್ಲ. ಅನ್ನ ತಿನ್ಬೋದು ವಿನಃ ಬಂದು ನೀವು ಅದನ್ನು ದುರುಪಯೋಗ ಪಡ್ಕೊಳಂಗಿಲ್ಲ. ಯಾಕಂದ್ರೆ ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂದರೆ ನಿಮ್ಮ ಮನೆಗೆ ಬರ್ಬೇಕು, ಇಲ್ಲಿ ದೇವಸ್ಥಾನ ಬರೋಂಗಿಲ್ಲ. ಬೈ ಚಾನ್ಸ್ ದೇವ್ರು ಬರುತ್ತೆ ಅಂದ್ರೆ ಸುಮ್ಮನೆ ಕೂತ್ಕೋಬೇಕು, ಇಲ್ಲಿ ಕೂಗಾಡಂಗಿಲ್ಲ. ಬಣ್ಣ ಬರಮ್ಮ ಕಿರ್ಚಾಡ್ತಾವಲ್ಲ ಯಾವ ಅಂತ ಬೈದರೆ ಕಂಪ್ಲೇಂಟ್ ನಮಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾಳೆ. ಹಂಗಾಗಿ CC camera ಹಾಕಿದ್ದೀವಿ. ದಯವಿಟ್ಟು ಯಾರೋ ಬಂದರೆ ನಿಮ್ಮ ಮನೆಗೆ ದೇವ್ರು ಬರಲಿ. ದುರ್ಗಾ ಸ್ಥಳ ಅಂತೇಳಿ ಎಲ್ಲೂ ಬೇರೆ ಒಂದು ಬಿಟ್ಟು ಬೇರೆ ಎಲ್ಲಿದ್ದಿಲ್ಲ. ಯಾರ್ಯಾರು ಗೊಂಬೆ ಮಾಡ್ಕೊಂಡು, ಯಾರ್ಯಾರು ವಿಗ್ರಹ ಮಾಡ್ಕೊಂಡು, ಯಾರು ಕಲ್ಲಿಕ್ಕೆ ದೇವ್ರು ಬರುತ್ತೆ ದುರ್ಗಾ ಸ್ಥಳ ದೇವರು ಅಂತಂದರೆ ದೇವ್ರು ನಿಮ್ಗೆ ಶಿಕ್ಷೆ ಕೊಡುತ್ತೆ. ಬಟ್ ನಾವು ಶಿಕ್ಷೆ ಕೊಡ್ತೀವಿ, ನಾವು ಸುಮ್ಕಿರೋದಿಲ್ಲ. ನಿಮ್ಗೆ ಗೊತ್ತಿರುತ್ತೆ. ಹೀಗೆ ಥರ ಮಾಡಿದ್ರು ಅದನ್ನು ನಿಮ್ಗೆ ಅದ್ರ ಲೆವೆಲ್ ಹಾಕೋದಿಲ್ಲ ಯಾರು ಅಂತ. ಹಿಂಗೆ ದೇವ್ರನ್ನ ಈ ಥರ ಗೊಂಬೆ ಮಾಡ್ಕೊಂಡು ತನಗಿರೋ ಮಕ್ಕಳನ್ನೇ ಕಳ್ಕೊಂಡಿರ್ತಾರೆ. ದೇವ್ರು ಬರುತ್ತೆ ಅಂತ ಆಟಾಡ್ಕೊಂಡು ಏನೋ ತೊಂದರೆ ಮಾಡ್ಕೊಂಡು ನಾವು ಜವಾಬ್ದಾರಲ್ಲ. ದುರ್ಗಾ ಸ್ಥಳ ಅಂತ ಈ ಭೂಮಿ ಮೇಲೆ ಒಂದೇ ಇರೋದು, ಇದೇ ಜಾಗ. ಅದು ತಾಯಿ ಉದ್ಭವ ಜಾಗ, ತಾಯಿ ಇಷ್ಟಪಟ್ಟ ಜಾಗ. ಅಲ್ಲಿ ರೋಡಿಲ್ಲ, ರಸ್ತಿಲ್ಲ, ಹಳ್ಳ ಅಂತ ಬರಬೇಡಿ. ಅವಶ್ಯಕತೆ ಇದ್ರೆ ಬನ್ನಿ. ಅದು ನಾವು ತಾಯಿನ ಇಷ್ಟಪಟ್ಟ ಜಾಗ ಇದು. ನಾವು ಅದನ್ನ ಜಾಗ ಚೇಂಜ್ ಮಾಡೋಕ್ಕಾಗೋದಿಲ್ಲ, ರೋಡ್ ಮಾಡ್ಸೋಕ್ಕಾಗೋದಿಲ್ಲ. ರೋಡ್ ಬಿಟ್ಟಾರೆ ಪುನಃ ನಮ್ಮೂರೇ ಗ್ರೇಟ್ ಹೇಳ್ಬೇಕು ಅಂದರೆ, ಯಾಕಂದರೆ ರೋಡ್ ಇಲ್ಲ ಇಲ್ಲಿ, ಸ್ವಯಂ ಪ್ರೇರಿತವಾಗಿ ರೋಡ್ ಇಲ್ಲ. ಅದು ರೋಡ್ನ ಅಕ್ಕಪಕ್ಕ ತೋಟ ಬಿಟ್ಟಿರ್ತಾರೆ. ಬರುವಾಗ ಹೋಗುವಾಗ ದಯವಿಟ್ಟು ಈಗ ತಮ್ಮಂಗೆ ಗಲಾಟೆ ಮಾಡಿರಂತಲ್ಲ ಕೆಲವೊಂದು ಜನ, ನಾನು ಕಾಣಂಗು ನಾನು ನೋಡಿದ್ದೀನಿ, ನಾನು ಹೋಗ್ತಾ ಇರ್ತೀನಿ. ಮೊನ್ನೆ ಯಾರೋ ಕಾರ ಜೋರಾಗಿ ಅಂದಿಗೆ ಬಂದ ಅಡ್ಡಾಗ ಹೊಡೆ ಕೊಡ ಅಂತಿದ್ದೆ. ದೇವಸ್ಥಾನ ಸುಂಕಿದ್ದೀನಿ. ನಿಧಾನಕ್ಕೆ ಬನ್ನಿ, ಯಾಕಂದ್ರೆ ಗ್ರಾಮವಾಗಿರುತ್ತೆ, ಮಕ್ಕಳು ಓಡಾಡ್ತಿರ್ತಾರೆ, ದನ ಓಡಾಡ್ತಿರ್ತಾರೆ, ವಯಸ್ಸಾದ ವೃದ್ಧರು ಓಡಾಡ್ತಿರ್ತಾರೆ. ನಿಧಾನಕ್ಕೆ ಬನ್ನಿ ನಮ್ಮ ಗ್ರಾಮದ ಬರೋಗಾರ ದಯವಿಟ್ಟು. ಯಾಕೆ ನಮ್ಮ ಗ್ರಾಮ ಗ್ರೇಟ್ ನನ್ನ ಬಗ್ಗೆ. ಈಗ ನಮ್ಮಪ್ಪ ಊಟಕ್ಕೆ ಬಂದಿದ್ದಂತೆ 2 ರೂಪಾಯಿ ಸಂಬಳಕ್ಕೆ ನಮ್ಮಪ್ಪ ಊಟ ಹಾಕಿದ್ರಂತೆ. ನಮ್ಮ ಅಪ್ಪನ ಇಷ್ಟಪಟ್ಟ ಜಾಗ, ದುರ್ಗಮ್ಮ ಇಷ್ಟಪಟ್ಟ ಜಾಗ, ನಮ್ಮ ಗ್ರಾಮ ನಮ್ಗೆ ಗ್ರೇಟು. ಈಗ ನಮ್ಮ ಗ್ರಾಮ ಬಿಡೋಕ್ಕಾಗೋದಿಲ್ಲ, ಅಕ್ಕಪಕ್ಕ ಜನರು ಅಲ್ಲ ನಮ್ಗೆ ಗ್ರೇಟ್. ಯಾಕಂದ್ರೆ ಯಾರು ತೊಂದರೆ ಕೊಡೋದಿಲ್ಲ. ಅಲ್ಲಿ ಬೇಲೆ ಹಾಕೊಂಡ್ರೆ ಬಂದು ಅದು ಮಕ್ಕಳು ಯಾರೋ ಒಂದು ಮಗುನ ಇಟ್ಕೊಳ್ಳಮ್ಮ ಅಂದ್ರೆ ಗಲಾಟೆ ಮಾಡ್ತಿದ್ಲು, ವೈರ್ ಕಡಿತಿದ್ ಮಗು ಹಾಕಿ ಅವ್ರು ಬೆಲೆ ಹಾಕೊಂಡಾರೆ. ಆ ಕಡೆ ಬೆಲೆ ಹಾಕೊಂಡು ನಾವು ಗುದ್ದಾಡಿಲ್ಲ, ಅಲ್ವಾ ವೈರ್ ಕೇಳ್ತಿರೋ ಬೆಲೆ ಹಾಕೊಂಡು ಅಷ್ಟು ಬಿಟ್ಟರೆ ಯಾರು ಗಲಾಟೆ ಮಾಡೋದಿಲ್ಲ. ನಮ್ಮ ಊರಾಗ ಬರುವಾಗ ಸರಸ್ವತಿಪುರ ಅಂತಲ್ಲ, ಎಲ್ಲೇ ಬರೋ ರಸ್ತೆಯಲ್ಲಿ ಮೆಲ್ಲಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ. ನಾನು ಸಾಕಷ್ಟು ನೋಡಿದ್ದೀನಿ ಎಷ್ಟು ದೂರ ಬರ್ತಾರೆ ಅಂತ. ಟರ್ನಿಂಗಲ್ಲಿ ಹೋಗಿ ಭಾಳ ಜನ ಎಲ್ಲ ಊರೊಳಗೆ ಭಾಳ ದೂರ ಬರ್ತಾರೆ. ಮತ್ತೆ ಹೇಳ್ತೀನಿ, ವಯಸ್ಸಾದವರು ವೃದ್ಧರು ಇರ್ತಾರೆ, ಜನ ಓಡಾಡ್ತಿರ್ತಾರೆ, ದನ ಓಡಾಡ್ತಾರೆ. ನಿಧಾನಕ್ಕೆ ಬನ್ನಿ. ಪ್ರಾಣಿ ಪಕ್ಷಿ ಜೀವ, ಮನುಷ್ಯರ ಜೀವ. ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬನ್ನಿ. ರಸ್ತೆ ಬಿಟ್ಟಿದ್ದಾರೆ ಸಾಕು, ಅಷ್ಟೇನೆ, ಬರೋಕ್ಕೆ ಬರ್ಬೋದು. ರಸ್ತೆ ಮಾಡ್ಲಿಕ್ಕಾಗಲ್ಲ.
ಯಾಕಂದ್ರೆ ದೇವ್ರ ಮುಂದೆ ಯಾರೇನು ದೊಡ್ಡರಲ್ಲ. ಯಾಕಂದರೆ ತಾಯಿನಿ ನಾನು ಎಷ್ಟು ಸರಿ ಮೇಲೆ ಮಾಡೋಣ ಅಂತ ಪ್ರಯತ್ನ ಪಟ್ಟಿದ್ದೀನಿ, ಅದನ್ನು ತೆಗಿಯೋಕೆ ಆಗಿಲ್ಲ. ಸುಮಾರು ಜನ ಬಂದು ಏನೋ ಮಾಡ್ಕೊಂಡು ಹೋಗಿ ದೇವ್ರು ಮುಟ್ತೀನಿ ಅಂತ ಅಂತಕ್ಕಂಥವ್ರು, ಬರೀ ಕಲ್ಲೇ ಕೆತ್ತಕ್ಕೆ ಬಿಟ್ಟಿಲ್ಲ ಅವರು. ಹಂಗಾಗಿ ಅಂದಾದ್ರೆ ಯಾವುದೇ ಊರಲ್ಲಿ, ಯಾವುದೇ ಗ್ರಾಮದಲ್ಲಿ, ಯಾವುದೇ ಸ್ಥಳದಲ್ಲಿ ದುರ್ಗಾ ಸ್ಥಳ ಅಂತ ಒಂದೇ ಇರೋದು. ಈ ದೇವರು ಬೇರೆ ಕಡೆ ಬರುತ್ತೆ ಅಂತ ಯಾರೊಬ್ಬ ನಾಟಕ ಆಡಿದ್ರೆ, ಇಲ್ಲ ಇದೇ ದೇವರು ಉದ್ಭವ ಆಯ್ತು ನಾಟಕ ಆಡಿದ್ರೆ ನಾವು ಕಾರಣಕರ್ತರಲ್ಲ. ಅಲ್ಲಿ ಹೋಗಿ ನೀವು ದುಡ್ಡು ಕೊಟ್ಟರೆ, ಅಲ್ಲಿ ಹೋಗಿ ನೀವು ಹಣ ಕೊಟ್ಟರೆ ಅದು ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಕರೆಕ್ಟ್ ಅಂತಮ್ಮ? ಎಲ್ಲೂ ಇರೋದಿಲ್ಲ. ನಂಬಿಕೆ ಒಂದಿರಲಿ. ನಿಮ್ಮ ನಿಮ್ಮ ಮನೇಲಿ, ನಿಮ್ಮ ನಿಮ್ಮ ಫೋಟೋದಲ್ಲಿ, ನಿಮ್ಮ ಮನಸ್ಸಲ್ಲಿ ಪೂಜೆ ಮಾಡಿ. ಯಾಕಂದ್ರೆ ಮತ್ತೆ ಹೇಳ್ತೀನಿ, ತೊಂದರೆ ಮಾಡ್ಕೊಂಡು ನಾವು ಜವಾಬ್ದಾರಲ್ಲ. ಬಣ್ಣ ಹಾಕ್ತೀನಿ ಸ್ವಾಮಿಯರಿದ್ದಾರೆ ಅಂತ ಹೆಸರಂಗಿಲ್ಲ, ಶಾಸ್ತ್ರ ಹೇಳ್ತೀನಿ ಅಂತ ಫೋಟೋ ಹಾಕೋಣಂಗಿಲ್ಲ ನಮ್ದು. ಯಾಕೆಂದರೆ ಭೂಮಿ ಮೇಲೆ ಎಲ್ಲರೂ ಬಡಬಾಯಿಗಳೇ, ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಅವ್ರು ಕೊಡ ಅಂತ ಜೀವನ ಮಾಡ್ಬೋದು. ಸಾಕಷ್ಟು ನೋಡಿ ನೀವು ನೋಡಿರ್ತೀರ, ಬೇಕಷ್ಟು ಅವರೇ ಹಾಕ್ತಾರೆ. ತುಂಬ ಅನ್ನ ಸಿಕ್ಕಿ ಸಾಕು, ಕಾಣಿಕೆ ಡಬ್ಬಿ ತುಂಬಿಸೋ ಪ್ರೀತಿ ತುಂಬಿಸ್ತಾರೆ. ಗೊತ್ತಾಯ್ತಾ? ಅಂದಾದರೆ ನಮಸ್ಕಾರ. ಮತ್ತೊಮ್ಮೆ ಹೇಳ್ತೀನಿ, 9 ಗಂಟೆಯಿಂದ 6 ಗಂಟೆ ತನಕ ನಿತ್ಯ ಓಪನ್ ಇರುತ್ತೆ. ಮಧ್ಯಾಹ್ನ ಒಂದು ಅರ್ಧ ಗಂಟೆ 1 ಗಂಟೆ ಊಟಕ್ಕೆ ಹೋಗ್ತಾರೆ ಕ್ಷಮಿಸಿ. ಈಗ ಜನ ಯಾಕೆ ಅಷ್ಟು ಬೇಜಾರಾಗಿ ಹೇಳ್ತೀವಿ, ಊಟಕ್ಕೆ ಹೋದ್ರು ಕಾಯೋದಿಲ್ಲ. 6 ಗಂಟೆ ಮೇಲೆ ಕಸ ಹೊಡೆದು ಕಾಯೋದು ಲೇಟ್ ಆಗುತ್ತಾ ಅಷ್ಟು ಅರ್ಜೆಂಟ್ ಇರೋ ಜನ ಬರ್ತಾರೆ. ದೇವ್ರಿಗೆ ನಮಸ್ಕಾರ ಮಾಡೋರು ಬರೋದೇ ಇಲ್ಲ. ಹೆಣ್ಮಕ್ಳು ಬಂದು ಮಂಡಿ ಕೊಟ್ಟು ನಮಸ್ಕಾರ ಮಾಡಬೇಕು. ಯಾಕಂದರೆ ಅದೇ ಭಾಗ ಅಮೃತ. ನೀವು ತಾಯಿಯರು ಅಂತ ಕರಿತೀವಿ ನಾವು ನಿಮ್ಮನ್ನು. ನೀವು ಹಿಂಗೆ ನಮಸ್ಕಾರ ಮಾಡಬೇಕು. ಗಂಡು ಮಕ್ಕಳು ಮಂಡಿ ಕೊಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ದೇವ್ರ ಮುಂದೆ ಕೂತ್ಕೋಬೇಕು ಒಂದು ಕ್ಷಣ. ಬಸ್ ಹೋಗುತ್ತೆ, ಟ್ರೈನ್ ಹೋಗುತ್ತೆ ಅಂದರೆ ಬರಲೇಬೇಡಿ. ಜನ ಬರ್ತಾರೆ, ಟ್ರೈನ್ ಹೋಗುತ್ತೆ, ಬಸ್ ಹೋಗುತ್ತೆ ಅಂತ. ಟ್ರೈನ್ ಬಸ್ ಹೋದ್ರೆ ಯಾಕೆ ಬರ್ತೀರಪ್ಪ? ನಿಧಾನ ಮನೆಗೆ ಹೋಗಿ ಬನ್ನಿ. ಹೌದಾ? ಸಂತೋಷ ಬಂದಿದ್ದಕ್ಕೆ ನಿಧಾನ ಮನೆಗೆ ಹೋಗಿ ತಂಗಿರ. ಸಾಧ್ಯವಾದರೆ ಒಂದೇ ಒಂದು ನನ್ನ ಕಡೆ ರಿಕ್ವೆಸ್ಟ್, ಅಕ್ಕಪಕ್ಕ ಮನೆ ಬದ್ ಮಾಡೋ ಬದಲು ಒಂದೊಂದು ಹನಿ ತೀರ್ಥ ಕೊಡಿ. ಅವ್ರ ಮನೆ ಹಾಳು ಮಾಡೋ ಬದಲು ತೀರ್ಥ ಭಾಳ ಪವರ್ ಇದೆ. ಸಾಧ್ಯವಾದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಎಷ್ಟೋ ಪುಣ್ಯಾತ್ಮರು, ಯಾವ ಪುಣ್ಯಾತ್ಮರ ಪುಣ್ಯಾತ್ಗೀತೆ ನಮ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಹೆಸರು ಬೆಳೆಸ್ತಿದ್ದಾರೆ. ಸಾಧ್ಯವಾದರೆ ಶೇರ್ ಮಾಡಿ. ಯಾಕೆಂದರೆ ಬರ್ಲಿಕ್ಕಾಗಲ್ದಿದ್ದಾರೆ, ಬರ್ಲಿಕ್ಕೆ ಗೊತ್ತಿಲ್ಲದಿದ್ದಾರೆ, ಬರೋಕ್ಕೆ ಆಗದಂತಂದರೆ ಅಂತ ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ. ಉದಾಹರಣೆ ಮೊನ್ನೆ ಹಾಕಿದ್ದೀನಿ ನೋಡಿ, ಇಲ್ಲಿ ರಷ್ಯಾದಲ್ಲಿ ಆಕ್ಸಿಡೆಂಟ್ ಆಯ್ತಂತೆ, ಗಂಡ ಹೆಂಡತಿ ಇಬ್ಬರು ಬಂದು ಕೊಳ್ಳೆಗಾಲಲ್ಲಿ ಕಸ ಹೊಡೆದ್ರೆ ಮಗ ಅಲ್ಲಿ ಬದುಕೇನಂತೆ ಅಂದರೆ ಇದು ನಂಬಲಿಕ್ಕೆ ಆಸೆ ಸಂಗತಿಗಳು. ಅಲ್ಲಿ ದೇವರು ಟರ್ನಾಗೋದು ಸಂಗತಿಗಳು, ಬೆಳೆಯ ಸಂಗತಿಗಳು ಭಾಳ ಇದೆ. ಸೊಳ್ಳೆ ಕಡಿಬಾರ್ದು ಅಂತ ಹೇಳಿದೆ ಸುಮ್ಮನೆ ಕೊಡದ ಕಡಿತಿತ್ತಲ್ಲ ಜನಗಳು, ಅಬ್ಬಾ ಸೊಳ್ಳೆ ಕಡಿತಾವಲ್ಲ, ಅವತ್ತು ಸೊಳ್ಳೆನೇ ಕಡಿಯಲ್ಲ ಯಾರು. ಇದು ನಂಬಲಿ ಸಂಗತಿಗಳು. ನಾನೇ ನಂಬೋದಿಲ್ಲ ದೇವ್ರನ್ನ, ನಂಬಲೇಬೇಕಾ ಬೇಡ ಅಂತ ಇದೇ ಕೈ ನನಗೆ ದೇವ್ರ ನಾನೇ ದೇವ್ರ ಮಾತಾಡೋದು. ಬೆಳಗ್ಗೆ ಇಕ್ಕಿದ್ದಿ ಅವನು ವಸ್ತ್ರ ಬಂದಿರೋದೇ ತಲೆ ಕೆಡಿಸ್ಕೊಂಬಿಟ್ಟ ಅವನು. ಹೂವು ಬೀಳ್ತಿತ್ತು ಹಣೆ ಮೇಲಿಂದ ಕಳಿಗೆ ಕಲ್ ಮೇಲಿಂದ ಹೂ ಬಿದ್ದುಬಿಡುತ್ತೆ ಜಾರಿಗಲೆ, ಹೂ ಬೀಳಬಾರ್ಕಣ ಒಂದು ಹೂವು ಬೀಳೋದಿಲ್ಲ. ಅದು ನಾವು ನಂಬಿದ್ದು ಆ ತಾಯಿ ಶಕ್ತಿ ಇದೆಯೋ, ನಮ್ಮ ನಂಬಿದೆಯೋ, ಅದಕ್ಕೆ ನೀವು ನಂಬ್ಕೊಳ್ಳಿ. ನಿಮ್ಮ ಮನೆಗೆ ದೇವ್ರು ಬರುತ್ತೆ, ನಿಮ್ಮ ಮನಸ್ಸಲ್ಲಿ ದೇವ್ರು ಬರಲಿ, ನಿಮ್ಮ ತಲೆ ಮೇಲೆ ದೇವ್ರು ಇರಲಿ, ನಿಮ್ಮ ತಲೆ ಒಳಗೆ ದೇವ್ರು ಬೇಡ. ಹೌದಾ? ಎಲ್ಲ ದರ್ಶನ ಮಾಡಿ ಕೂತಿರಿ, ಬರ್ತೀನಿ ಒಂದು ಒಳಗೆ ಹೋಗಿ ಬರ್ತೀನಿ ತಮ್ಮ, ನಾನು ಬರ್ತೀನಿ. ಓಡ ಮಾಡ್ತೀನಿ, ಗುರುಗಳಿದ್ದಾರೆ, ಸ್ವಾಮಿಗಳಿದ್ದಾರೆ ಅಂತ ನೋಡಿ ಅವ್ರ ಖಾಲಿ ಬಿದ್ದು ಅವ್ರಿಗೆ ಹಣ ಹಾಕ್ಬೇಡಿ. ಕೆಲವೊಂದು ಜನ, ಕೆಲವೊಂದು ಸ್ವಾಮಿ ಫಾರಿನಾಗ ಅವರೇ, ಕೆಲವು ಕ್ರಿಕೆಟರ್ಸ್ ಫಾರಿನಾಗ ಅವರೇ, ಕೆಲವು ಸಿನಿಮಾ ನಟರು ಫಾರಿನಾಗ ಅವರೇ. ನಿಮ್ಮ ಮಕ್ಕಳು ಇನ್ನು ಗುಂಡಿ, ಸಣ್ಣ ಸಣ್ಣ ಗುಂಡಿ ಒಳಗೆ, ಸಣ್ಣ ಸಣ್ಣ ಮನೆ ಒಳಗೆ ಇನ್ನು ಓಡಾಡ್ತಿದ್ದೀರಿ ನೀವೆಲ್ಲ. ನೀವು ದುಡ್ದು ನಿಮ್ಮ ಅಪ್ಪ ಅಮ್ಮಗಳನ್ನ ಹಾಕಿ ನಿಮ್ಮ ಮಕ್ಕಳು ಸಾಕಿ, ಒಳ್ಳೆ ಅಪ್ಪ ಅಮ್ಮ ಒಳ್ಳೆ ಮಕ್ಕಳಾಗಿ, ಒಳ್ಳೆ ಒಳ್ಳೆ ಮಕ್ಕಳು ಒಳ್ಳೆ ಅಪ್ಪ ಅಮ್ಮ ಆಗಿ, ದಯವಿಟ್ಟು ಗಂಡು ಒಳ್ಳೆ ಹೆಂಡತಿಯಾಗಿ, ಹೆಂಡತಿ ಒಳ್ಳೆ ಗಂಡ ಆಗ್ಬಿಡಿ.
ಆಮೇಲೆ ಮನುಷ್ಯನ ತಲೆ ಮೇಲೆ ಬರುವಾಗ ಯಾವುದೋ ಕ್ಷೇತ್ರಕ್ಕೆ ಹೋದಾದರೆ ನಾನು ನನ್ನ ನಿಲ್ಲಿಸ್ಬಿಡಿ, ದಯವಿಟ್ಟು ಬಿಟ್ಬಿಡಿ ಅದನ್ನ ನಿಮ್ಮ ಅಹಂಕಾರ ಕೂಡ. ಆಮೇಲೆ ಮೊಬೈಲ್ ತಗೊಂಬಂದು ಹುಚ್ಚುಚ್ಚರಂಗೆ ಆಡಬೇಡಿ. ನೀವು ಮೊಬೈಲ್ ಕೊಂಡು ದೊಡ್ಡ ಪಂತ್ರಲ್ಲ. ದೂರಿಂದ ಬಂದು ಇದೇ ಫಸ್ಟ್ ಬಂದು ಅನ್ಬೇಡಿ. ಯಾವನೇನು ಭೂಮಿ ಮೇಲೆ ಹುಟ್ಟಿ ಭೂಮಿ ಮೇಲೆ ಹುಟ್ಟಿರೋದು ಕರೆಕ್ಟೇನಪ್ಪ? ಎಲ್ಲರೂ ಭೂಮಿ ಒಳಗೆ ಉಣೋದು. ಒಂದೆಷ್ಟೇ ಕೋಟಿ ಬಿಲ್ಡಿಂಗ್ ಮಾಡಿರೋ ಪಾಯ ಮಾತ್ರ ಭೂಮಿ ಒಳಗೆ ಇರುತ್ತೆ. ಇದನ್ನು ಮರಿಬೇಡಿ ನೀವೆಲ್ಲ. ದೊಡ್ಡ ಕಾರ ಬಂದಿದ್ದೀನಿ, ದೊಡ್ಡ ಶ್ರೀಮಂತ, ನಮ್ಗೆ ಇನ್ಫ್ಲೂಯೆನ್ಸ್ ಇದೆ, ಅವೆಲ್ಲ ಬಿಟ್ಬಿಡಿ. ಎಂಥ ಇನ್ಫ್ಲೂಯೆನ್ಸ್ ಎಲ್ಲ ಆಂಬುಲೆನ್ಸ್ ಕರ್ಕೊಂಬರೋದು. ಯಾವನ ಮನೆಯೊಳಗೆ ಉಣೋದಿಲ್ಲ, ಯಾವನ ಕಾರ ಕರ್ಕೊಂಬರೋದಿಲ್ಲ. ಅಂತಂದರೆ ಇದುವರೆಗೂ ನಾನು ಸಾಕಷ್ಟು ಸರಿ ಬೈಬಾರ್ದು. ಅದೇನು ದೇವ್ರ ಶಿಷ್ಟ ಗೊತ್ತಿಲ್ಲ, ಯಾರು ನಂಬೋದು ಸಂಗತಿಗಳು ಹೇಳ್ತೀನಿ. ಬೇರೆ ಬೇರೆ ಊರಿದ್ದೀವಿ ನಾವು. ಒಳಗಡೆ ಹೋಗೋದಕ್ಕೆ ಬೆಳಗ್ಗೆ ನಿಮಗೆಲ್ಲ ಕೋಲ್ಡು, ಒಳಗೆ ಹೋಗೋದಕ್ಕೆ ಹೀಟು. ದೇವ್ರ ಬಿಸಿ, ದೇವ್ರು ಟರ್ನ್ ಆಗೋದು, ದೇವ್ರು ಬೆಳೀತಿರೋದು ತಲೆ ಕೆಟ್ಟೋಗ್ಬಿಡುತ್ತೆ. ನನಗೆ ತಲೆ ಕೆಟ್ಟಿದೆ, ದೇವ್ರ ರೀತಿ ಎಲ್ಲ ಗೊತ್ತಿಲ್ಲ. ಆಮೇಲೆ ಯಾರೊಬ್ರು ಬರಬೇಡಿ ಪರೀಕ್ಷೆ ಮಾಡೋಕ್ಕೋಸ್ಕರ, ನಿಮ್ಮ ಅಪ್ಪ ಅಮ್ಮ ಪರೀಕ್ಷೆ ಮಾಡ್ಕೊಳ್ಳಿ. ಹಿಂಗೆ ಆಗುತ್ತೆ ಅನ್ನೋ ಬಂದ್ಬಿಡುತ್ತಪ್ಪ ಪರೀಕ್ಷೆ ಮಾಡೋಕ್ಕೋಸ್ಕರ. ಅದಕ್ಕೆ ನಂಬಿಕೆ ಒಂದು ದೊಡ್ಡದು. ದೇವರಿಲ್ಲ ಅಂದರಿಗೆ ಸಂತೋಷ, ದೇವರಿದ್ದರೆ ಸಂತೋಷ. ನಂಬಿಕೆ ಇದ್ದರೆ ಬನ್ನಿ. ಇದುವರೆಗೂ ಗೊತ್ತಿಲ್ಲ, ನಾನು ಸುಮಾರು ಜನ ಬೈದ್ಬಿಡಿ, ಬೈಬಾರ್ದು ಅಂತ ಬೈಯೋದಿಲ್ಲ. ನೋಡಿದ್ರೆ ಈಗ ಬೆಳಿಗ್ಗೆ ಒಬ್ಬ ವಿನಾಕಾರಣ ಯಾರೊಬ್ಬ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಬಂದು ಕಾರಕ್ಕೆ ಬಂದು ಅಲ್ಲಿ ತೋಟ ಬಿಟ್ಟು ಬರ್ರಿ ಅಂತ ಹೇಳ್ತಾನಂತೆ. ಸರ್, ಯಾರಾದ್ರೂ ಸಿಟ್ಟು ಮಾಡಲಿಲ್ಲ ಅಂದರೆ ಉದಾಹರಣೆ ಕೊಡ, ನೀವು ನಮ್ಮ ಹುಡುಗ ನನ್ನ ತಮ್ಮ ಅಂತ ಮಗನೇ ತಮ್ಮನೇ ಬೈಬಾರ್ದು ಕಾರಣ ಅಂತ ಹೇಳ್ತಾನೆ ಅವನು. ಬೈಬಾರ್ದು ನಾನು ಅಂದ್ಕೊಂಡಿರ್ತೀನಿ. ಅವನಿಗೆ ಬೈದವ್ರು ಕೇಳೋ ನಮ್ಮ ಮಾತಾ ಇದು ಬಿಟ್ಟ ಚಪ್ಪಲಿ ಗಣ ಅಲ್ಲಿ ಟ್ಯಾಂಕರ್ ಯಾಕೆ ಹೋದ, ಮ್ಯಾಕ್ ಹೋಗೋದ ಎಲ್ಲ ಇದಕ್ಕೆ ಒಳಗೆ ಹೋಗ್ತಾರೆ ಬಾತ್ರೂಮ್ ಒಳಗೆ. ಬೈಬಾರ್ದು ಅಂತ ನಮ್ಮ ಆಸೆ, ಬೈಸನ್ನ ಹೋಗೋದಿಲ್ಲ. ಯಾಕೆಂದರೆ ಭಕ್ಷಕರು ಜಾಸ್ತಿ ಇದ್ದಾರೆ, ಭಕ್ತರು ಕಮ್ಮಿ ಇದ್ದಾರೆ. 25 ವರ್ಷದಿಂದ ನಾವು ಮಕ್ಕಳಾದಾಗ 44 ವರ್ಷ ನನಗೆ ಬುದ್ಧಿ ಬಂದಾಗ ದೇವಸ್ಥಾನಕ್ಕೆ ಹೋದರೆ ನಮ್ಮ ಅಪ್ಪ ಅಮ್ಮ ಅಲ್ಲಿ ಬೀಳಿ ಇಲ್ಲಿ ಬೀಳಿ ಎಲ್ಲ ನಮ್ಮ ಒಬ್ಬರೇ ಎಲ್ಲ ಪ್ರತಿಯೊಬ್ಬ ಜನನು ದೇವ್ರಿಗೆ ನಮಸ್ಕಾರ ಮಾಡಿ ಅಡ್ಬೀಳ್ತಾ ಇದ್ರು. ಈ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬಂದ ತಕ್ಷಣ ಬಾಬಾ ಕಾಣೋದು, ಇಲ್ಲಿ ಬಂದು ಕನ್ನಡ ಸುದ್ದಿ ಮಾತಾಡೋದು, ಸೆಲ್ಫ್ ಹೊಡ್ಕೊಳ್ಳೋದು, ಬರೀ ಮುಚ್ಚಿಟ್ಕೊಂಡಾರಲ್ಲ. ಹೊಡ್ಕೊಳ್ಳಿ ಸೆಲ್ಫ್ನ ಆಚೆ ಕಡೆ ಬಿಟ್ಟಿದ್ದೀವಿ, ದೇವ್ರ ಮುಂದೆ ಹೊಡ್ಕೊಳ್ಳಿ ಒಂದು ಫೋಟೋನ ಫ್ಲಾಶ್ ಆಫ್ ಮಾಡಿ ಎತ್ತಿ ಫೋನ್ನ ಇಲ್ಲೇ ದೇವಸ್ಥಾನ ಬೈಯಲ್ಲ. ದೇವಸ್ಥಾನಕ್ಕೆ ಇದ್ದೀನಿ, ಯಾಕೆಂದರೆ ಅಡ್ರೆಸ್ ಕೇಳ್ತಾರೆ, ಯಾರೋ ಫೋನ್ ಮಾಡ್ತಾರೆ ನಿಮ್ಮ ಮನೆಯವರು. ಆ ದೇವಸ್ಥಾನ ಇದ್ದೀನಿ, ಆಮೇಲೆ ಮಾಡ್ತೀನಿ, ಕಟ್ ಮಾಡಿ. ಅವಶ್ಯಕತೆ ಇದ್ರೆ ಮಾಯ ಮಾಡ್ಕೊಳ್ಳಿಕ್ಕೆ ಹೋಗಿ ದುರುಪಯೋಗ ಪಡ್ಕೊಂಡು ಏನಾದ್ರು ತೊಂದರೆ ಆದರೆ ಅದಕ್ಕೆ ನಾವು ದೇವಸ್ಥಾನ ಕಾರಣ ಆಗ್ತಾ ಇಲ್ಲ. ಲೈವಲ್ಲೇ ಯಾರಾದರೂ ನಿಮ್ಮ ಅಹಂಕಾರ ಮೀರಿ ನಿಮ್ಮ ದುರ್ವರ್ತನೆ ಮಾಡಿ ಇಲ್ಲಿ ದೇವರಿಂದ ತೊಂದರೆ ಆದರೆ ಅದಕ್ಕೆ ನಾವು ದುರ್ಗಾಸ್ಥಳ ವತಿಯಿಂದ ಯಾರು ಕಾರಣರಲ್ಲ. ನಿಮ್ಮ ಅಹಂಕಾರ ನಿಮ್ಮನ್ನೇ ತಿಂದಿರೋದು. ಉದಾಹರಣೆ ನೋಡಿ, ಇಲ್ಲಿ ತಮ್ಮ ಎಣ್ಣೆ ಹೊಡೆಯಲ್ಲ ಅಂತ ಹೊಡೆದು ಅನುಭವಿಸಿ ಮುಂದೆ ಇದಕ್ಕೆ ನಾವು ಕಾರಣಕರ್ತರಲ್ಲ. ಜೀವಕ್ಕೆ ನಾವು ಕಾರಣಕರ್ತರಲ್ಲ, ನಿಮ್ಮ ಅಹಂಕಾರವೇ ನಿಮಗೆ ಕಾರಣ ಇರುತ್ತೆ. ಪ್ರತಿಯೊಬ್ಬರು ಬನ್ನಿ, ಪ್ರೀತಿಯಿಂದ ಬನ್ನಿ. ಇಲ್ಲಿ ಯಾವುದು ರಾಜಕೀಯವಾಗಿ ಸ್ವಾಗತ ಇಲ್ಲ, ಧರ್ಮವಾಗಿ ಸ್ವಾಗತ ಇಲ್ಲ, ಜಾತಿಯ ಸ್ವಾಗತ ಇಲ್ಲ, ಪ್ರತಿಯೊಬ್ಬರು ಸ್ವಾಗತ. ಹೆಣ್ಮಕ್ಳ ನಿಮ್ಮ ತವ್ರ ಮನೆಯಾಗಿ, ಗಂಡು ಮಕ್ಕಳ ನಿಮ್ಮ ಸ್ವಂತ ಮನೆಯಾಗಿ. ಕಾಯ ತಾಳ್ಮೆದ್ದ ಮಾತ್ರ ಬನ್ನಿ. ಯಾಕಂದರೆ ನಿಮ್ಮ ಮನೆ ಒಬ್ಬೊಬ್ಬರಿಗೆ ಒಂದು ಗಂಡ ಒಂದು ಹೆಂಡತಿ ಜಗಳ ಆಡ್ತೀರಿ, ಒಂದು ಮಗು ಒಳುತ್ತೆ ಅಂತೀರಿ. ಇಲ್ಲಿ ಬಂದು ಸಾಕಷ್ಟು ಜನ ಬರ್ತಾರೆ ಭಕ್ತರು. ಯಾರಾದರೂ ಬರಲಿ, ನಾವು ನಿಮ್ಮನ್ನೇ ಅಂದಾತು ಅಂತ ಹೇಳ್ತೀವಿ. ಕಾಣ್ಕೆಡೆ ಬರೋ ದುಡ್ಡು ಹಾಕ್ತೀವಿ, ಬಟ್ಟೆ ಕೊಡಿಸ್ತೀವಿ, ಅಕ್ಕಿ ಕೊಡಿಸ್ತೀವಿ. ನನ್ನ ಯಾರೋ ಬೆಡ್ಶೀಟೇ ಕೊಟ್ಟರೆ, ಜರ್ಗಿನೇ ಕೊಟ್ಟಾರೆ ಪುಣ್ಯ, ಅದು ಎಳ್ನೀರೇ ಕೊಟ್ಟಾರೆ ಪುಣ್ಯ ಅಂತ ಯಾರೋ ಒಬ್ಬ ಅಕ್ಕಿ ಕೊಡ್ತೀವಿ, ಬೆಲ್ಲ ಕೊಡ್ತೀವಿ, ಬೈಸ್ಕೊಂಡು ಹೋಗ್ತೀರಿ, ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಗುಡ್ ಮೆಸೇಜ್ ಹಾಕ್ತೀರಿ. ನಾನೊಂದು ಹೇಳ್ತೀನಿ, ನಿಮ್ಮ ಅಹಂಕಾರ ತಲೆಗೆತ್ತಿದೆ, ತಲೆ ಮೇಲೆ ಹೊಡೆಯೋಕೆ ಇರ್ತಾಳೆ ಅಂತ ಮಾತ್ರ ಮರಿಬಾರ್ದು ಅಂತ ನನ್ನ ಭಾವನೆ. ಅಂತಂದರೆ ಇನ್ನೊಂದ್ಸರಿ ಹೇಳ್ತೀನಿ, ದುರ್ಗಾ ಸ್ಥಳ ಯಾವತ್ತೂ ನಮ್ಮದರಿಗೆ ಮಾತ್ರ ಅಕ್ಷಯ ಪಾತ್ರೆ. ಅದನ್ನು ಹಾಕೋದೇ ಭಕ್ತರು. ಮತ್ತು ವಿಡಿಯೋ ಮಾಡೋರು, ಫೇಸ್ಬುಕ್ ಮಾಡೋರು ನಾವಲ್ಲ, ಯಾರು ಭಕ್ತರು ಮಾಡಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಬನ್ನಿ ಅಂದಾದ ಅವರು ಅಂದಾದ್ರೆ ನನಗೆ ಪ್ರತಿಯೊಬ್ಬ ವೀಡಿಯೋ ಮಾಡೋ ಪುಣ್ಯಾತ್ಮನಿಗೆ ನನ್ನಿಂದ ನನ್ನ ಕಡೆಯಿಂದ ನಮಸ್ಕಾರ, ಲೈಕ್ ಮಾಡೋರು ನಮಸ್ಕಾರ, ಶೇರ್ ಮಾಡ್ತಾರಲ್ಲ, ಶೇರ್ ಮಾಡೋದು ನಮಸ್ಕಾರ, ನಮ್ಗೆ ಗೊತ್ತಾಗೋದಿಲ್ಲ ಅದೆಲ್ಲ.
ಹೌದಣ್ಣ, ಸರಿ.
ಆಮೇಲೆ ಗೂಗಲ್ ಪೇ, ಫೋನ್ ಪೇ ಅಂತ ದೇವಸ್ಥಾನದಾಗ ನಮ್ಮ ದೇವಸ್ಥಾನ ಸೇರ್ಕೊಂಡು ಯಾವುದೇ ಊರಲ್ಲಿ ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಚೀಟಿ ಕೊಟ್ಟಲ್ಲಿ ಯಾವುದೇ ಸಂಘದ ಸಂಸ್ಥೆಯಲ್ಲಿ ಅಲ್ಲಿ ಎಲ್ಲೂ ದುರ್ಗಾ ಸ್ಥಳ ಅಂತ ಯಾರು ಬಂದರೆ 1 ರೂಪಾಯಿ ಹಣನ ಒಂದು ಸಹಾಯನ ಯಾರು ಮಾಡಿಕೊಡೋದು ನೆನಪಿರಲಿ ನಿಮಗೆ. ನನ್ನ ತಮ್ಮಂದ್ರಲ್ಲ, ನಾನು ಬಂದರೂ ಮಾಡಬೇಡಿ, ಒಂದು ಟೋಲೋಗಿ ಬಿಡಬಾರ್ದು. ನಾನು ಒಂದು ಟೋಲೋಗಿ ಸಿಗೋದಿಲ್ಲ. ನಿಮ್ಮ ಮನೆ ಬಂದು ಮಗನಾಗೋ ಅಣ್ಣಾಗೋ ತಮ್ಮನಾಗೋ ನಿಮ್ಮ ಮನೆ ಬಂದು ಟೀ ಕುಡಿತೀನಿ, ಅಪ್ಪನಾಗೋ. ಆದರೆ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಏನು ಕೊಡ್ಕೊಡ್ದು, ನಾನು ಬರೋದಿಲ್ಲ. ಯಾರ್ಯಾರು ಕೊಟ್ಟು ಬಂದಿದೆ ಹೊರೆ ಕೊಡ್ತೀನಿ ನಾನು. ಆಮೇಲೆ ಎರಡನೇದು ಹೆಂಗೆ ಗೊತ್ತಾ, ಇಲ್ಲಿ ಬಂದು ಫ್ರೆಂಡ್ ಆಗಿ ಇಲ್ಲಿ ಬಂದು ಪರಿಚಯ ಆಗಿ ಅಲ್ಲೋಗಿ ನೀವು ದುಡ್ಡನ್ನ ವ್ಯವಹಾರ ಮಾಡ್ಕೊಂಡು ಅಲ್ಲಿ ವ್ಯವಹಾರ ಮಾಡ್ಕೊಂಡು ದುರ್ಗಾ ಕಡೆ ಒಂದು ಬಂದಿದ್ರು ಅಂತ ನಂಗೆ ಬಂದು ಹೇಳಿದರೆ ನಾನು ಫಸ್ಟ್ ನಿಮಗೆ ಹೊಡೆಯೋದು. ವ್ಯವಹಾರ ಮಾಡ್ಕೊಡೋದು ನೀವು, ವ್ಯವಹಾರ ಮಾಡೋಕೆ ನಿಮ್ಮ ಪರ್ಸ್ನಲ್ ವಿಷಯ. ಆಮೇಲೆ ಯಾವ್ದಾರು ಮನೆಗೆ ನಾನು ಬಂದಿದ್ದರೆ ಬೈ ಚಾನ್ಸ್ ನಿಮ್ಮ ಮನೆಗೆ ಊಟಕ್ಕೆ ಬಂದರೆ ಪಕ್ಕ ಆ ಮನೆಯವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಪಕ್ಕ ಮನೇಲಿ ಎದುರಿಸಂಗಿಲ್ಲ ಅನ್ನ ಬಂದಿದ್ರು ಅಂತ. ಪಕ್ಕ ಮನೆ ನೀವು ಎದುರಂಗಿಲ್ಲ, ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ನಾನು. ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ನಾನು ಬಂದಿರೋದಿಲ್ಲ, ನಾನು ಬಂದಿರೋ ವಿಶ್ವಾಸ ಬಂದಿರ್ತೀನಿ. ಅದನ್ನ ಯಾರು ದುರುಪಯೋಗ ಪಡಿಸೋಂಗಿಲ್ಲ. ಗೊಂಬೆ ಮಾಡ್ತೀನಿ, ದೇವ್ರು ಮಾಡ್ತೀನಿ, ಶಾಸ್ತ್ರ ಹೇಳ್ತೀನಿ ಅಂತ ಫೋಟೋ ಹಾಕೋಣಂಗಿಲ್ಲ. ಭಕ್ತಿಯಾಗಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಭಕ್ತಿ ಯಾರು ಬೇಕಾದ್ರೂ ಬನ್ನಿ ಅಂತಂದರೆ ಮತ್ತೆ ಮತ್ತೆ ಹೇಳ್ತೀನಿ, ನಿಮ್ಮ ದುರಹಂಕಾರ ನೆತ್ತಿ ಎತ್ತಿ ಇಲ್ಲಿ ಬಂದು ಅಹಂಕಾರ ಮಾಡಿರೋದು ನಾವು ಕಾರಣಕರ್ತರಲ್ಲ. ಕರೆಕ್ಟ್ ನಾವು ಕಾರಣಕರ್ತರಲ್ಲ. ಇದು ಮತ್ತೆ ಮತ್ತೆ ಆಗ್ತಾ ಇದೀನಿ, ಯಾಕೆಂದರೆ ಈ ಅನುಭವಿಸಿ ನೋಡಿ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ಸ್ವಾಗತ ನಿಮಗೆಲ್ಲ. ಅಂದಾದ್ರೆ ಯಾರಾದರೂ ನಮ್ಮ ಕಡೆಯಿಂದ, ನಮ್ಮ ತಮ್ಮಂದ್ರ ಕಡೆಯಿಂದಲ್ಲ, ನಮ್ಮ ದೇವಸ್ಥಾನ ಕೆಲಸ ಮಾಡೋರಲ್ಲ, ನಮ್ಮ ಅಣ್ಣ ತಮ್ಮಂದ್ರ ಇದ್ದೀವಿ. ಯಾರಾದರೂ ಬೈ ಚಾನ್ಸ್ ಸಿಟ್ಟಲ್ಲಿ ಗೊತ್ತಿರುತ್ತೆ ನಿಮಗೆ, ಕೋಪದಲ್ಲಿ ಏನೋ ಅಂದಿದ್ರೆ ಹೊಟ್ಟೆ ಹಾಕೊಂಬಿಡಿ ನಿಮ್ಮ ಮನೆಯವ್ರ ಅಂತ. ನಾನೇನೋ ಅಂದಿದ್ರೆ ದಯವಿಟ್ಟು ಸೆನ್ಸ್, ನಾನು ಒಂದ್ಸಲ ಅನ್ಸ್ಬಿಡುತ್ತೆ ಯಾರಿಗೂ ಬೈಬಾರ್ದು ಅಂತ.
ಇಲ್ಲ
ನಂಗೆ ಅನ್ಸ್ಬಿಡುತ್ತೆ ಒಂದ್ಸರಿ. ನೋಡಿ, ನಾವು ಯಾರೋ ಹ್ಯಾಂಡಿಕ್ಯಾಪ್ ಬೈಸ್ಕೊಂಡು ಹೋಗ್ಬಿಟ್ಟ, ಅವ್ರು ಮಾಡೋ ಕೆಲಸ ನಮ್ಮ ನೋಡಿ ಹೊಟ್ಟೆ ಮಾಡಿ ಅದು ಬಂದಿದ್ದು ಬೇಜಾರಾಗಿಲ್ಲ. ಹೆಣ್ಮಕ್ಳಿರೋನ್ನ ಕರ್ಕೊಂಬಂದು ಅಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನಂತ, ಅವಾಗ ಸಿಟ್ಟು ಬಂದ್ಬಿಡುತ್ತೆ ನಿಮಗೆ. ಅಂದರೆ ಯಾರು ಕೋಪ ಬೈದಿದ್ರೆ ದಯವಿಟ್ಟು ಸೆನ್ಸಿ, ಅದನ್ನೇ ಮನಸ್ಸಿಗೆ ಬಡಿ ಅಲ್ಲಪ್ಪ.
ಇಲ್ಲ
ನಮಸ್ಕಾರ ನಿಮಗೆಲ್ಲ. ಒಂದ್ಸರಿ ದೇವರ ನೋಡೋಣ. ಲೈವ್ ಕಟ್ ಮಾಡಪ್ಪ. ಯಾಕೆ ಇದೆಲ್ಲ ಹೇಳ್ತೀನಿ ಈಗ ಹೇಳ್ತೀನಿ, ಏನಾಯಿತು?
ಕುಡಿಯೋದು ಬಿಡ್ತೀನಿ ಅಂತ ಇಲ್ಲೇ ಬೇಡ್ಕೊ ಹೋಗಿದ್ದೆ, ಮತ್ತೆ ಕುಡ್ದೆ.
ಹಾಂ ಹಾಂ
ಅದಾದಮೇಲೆ ಬಿಲ್ಡಿಂಗ್ ಮೇಲೆ ಬಿದ್ದು ಕಾಲು ಮುರಿದೋಯ್ತು.
ಹಾಂ ಹ್ಞೂ
ಮುರಿದೋಗಿ ಈಗ ಆಪ್ರೇಷನ್ ಆಗ್ಬೇಕಾದ್ರೂ ಕ್ರಿಟಿಕಲ್ ಐತೆ. ಹಿಂಗೆ ಹಿಂಗೆ ಆಹಾರ ತಂದು ಕೊಡ್ತೀನಿ, ಅಲ್ಲಿ ಕಸ ಗುಡ್ಸುತ್ತೀನಿ, ಒಂದು ತಿಪ್ಪು ಅಲ್ಲ ತುಪ್ಪದ ಹೂವು ದೀಪ ಕಚ್ಚುತ್ತೀನಿ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ತುಪ್ಪದ ದೀಪ ಕಚ್ಚೋಕ್ಕಾಗಿಲ್ಲ.
ಹ್ಞೂ
ಇನ್ನೊಂದು ಸತಿ ಬಂದು ಅಕ್ಕಿನೂ ಇದು ತುಪ್ಪದ ದೀಪ ಕಚ್ಚೋಣ.
ಅದು ಇನ್ನೊಂದ್ಸರಿ ಎಣ್ಣೆ ನೋಡೋದು ಮತ್ತೆ ಕೊಡಿ.
ಇಲ್ಲ
ಲೈ ದೇವಸ್ಥಾನ ದಂಡಂ ದರ್ಶನ ಅನ್ಕೊಂಡ್ರೆ ಅದನ್ನು ಲೈವಲ್ಲಿ ಹಾಕೋದು ನಾವು. ಯಾಕಾರ ಪ್ರಯತ್ನ ಮಾಡ್ಕೊಂತೀರಲ್ಲೋ ಅಪ್ಪ ಪುಣ್ಯಾತ್ಮ. ನಮ್ಮನೆ ಹೇಳ್ತಾ ಹೋದ್ರೆ ಎಲ್ಲ ಬೇಜಾರಾಗ್ತದೆ, ನಮ್ಮನೆ ಸ್ಟೋರಿ ಹೇಳಿದ್ರೆ ಬೇಜಾರಾಗ್ಬಿಡ್ತದೆ. ಡೌನ್ ಬರೋಣ, ನಮ್ಮನ್ನೇ ಬಿಡಲ್ರು ಅಪ್ಪ. ಸೃಷ್ಟಿ ಮುಂದೆ ನಿಮ್ದೆಲ್ಲ ಏನು ನಡೆಯುತ್ತಲ್ಲ ಅಲ್ವಾ?
ತಪ್ಪಾಯಿತು.
ತಪ್ಪಾತಂದು ತಾಯಿ ಕೈ ಮುಖ ತಪ್ಪತ್ತಿರೋ ಬಗ್ಗೆ ಒಂದಿನ ಬಂದು ರೆಡಿ ಮಾಡ್ಬಿಡು, ಬಿಡುತ್ತೆ ನಿನ್ನ ಯಾರ ನೀನು.
ಸರಿ,
ಹಾಂ, ಆಯ್ತು, ಒಳ್ಳೇದಲ್ಲಪ್ಪ.
ಮಾಡ್ಕೊಡ್ತೀನಿ.
ಇದು ಮನಸ್ಫೂರ್ತಿಯ ಕ್ಲಾಸ್ ಬಗ್ಗೆ ದಯವಿಟ್ಟು ಒಂದ್ಸರಿ ಅಣ್ಣ, ಇದು ಸನ್ಮಾನ ಅಂತ ಅಲ್ಲ ಕಾರಣ, ಇದು ನನಗೆ ಯಾವತ್ತೂ ನಿಮ್ಮ ಗೌರವ. ಇದು ನಂಬರ್ ಹಿಂಗೆ ಇಟ್ಕೊಂಡಿರಿ ಗೊತ್ತಾ? ನಮಸ್ಕಾರ ಕಾರಣ ಅಣ್ಣ. ಇದು ಮನೆ ಒಳ್ಳೆ ನಂಬರಲ್ಲಿ ಪಾಪ, ಒಳಗೆ ಬಿಡಿ ಬಾ, ಬೇಗ ಬೇಗ ಹೋಗಿ.
ಇನ್ನು ಮನೇಲಿ ಕೊಡೋಣ ದಯವಿಟ್ಟು. ಹಂಗೆ ತೀರ್ಥ ಕೊಟ್ಬೋಣ ಒಳಗೆ. ಸಂಜೆ ಕಡೆ ಕೊಡೋಣ ಯಾರು ಮುಟ್ಟಿ ಮನೆ ಕೊಡೋಣ, ಆ ಕಡೆ ಕಣ ತುಳ್ದಾಕ್ಬಿಡ್ತಾರೆ ಅಲ್ಲಿ ಬಿಡಲ್ಲ ಅಣ್ಣ, ಅಲ್ಲಿ ಮಕ್ಕಳು ಬಿಟ್ಬಿಡ್ತಾರೆ. ಹಾಂ, ಈ ಕಡೆ ಕೊಡಿ ಅಣ್ಣ, ಬರ್ರಿ. ಹಾಂ, ಬಂದು ಈ ಕಡೆ ಒಳಗಿರಪ್ಪ, ಬಾಯ್ ಬಾನೋ. ಅಲ್ಲಿ ಒಳಗೆ ಹಾಕ್ಬರ್ರಿ, ಒಳಗೆ ಹಾಕ್ಬರ್ರಿ. ಇಲ್ಲ, 2 ನಿಮಿಷ 2 ನಿಮಿಷ ನೈಟಿ ಕೊಡಿ ಅಣ್ಣ. ಎಲ್ಲ ಒಳಗೆ ಇಡಲಿ, ಲಿಕ್ಸ್ ಪಡ ತುಳ್ದಾಕ್ಬಿಡ್ತಾರೆ. ಇಲ್ಲಿ ಕೊಡಪ್ಪ. ಇದು ನಮ್ಮನೆಗೆ ಹೋಗ್ಬೇಕು, ನಮ್ಮನೆಗೆ ಇರ್ಬೇಕನ್ನ. ಬರಲೆ ಬರಲ್ಲ, ಬರಲ್ಲ ಯಾರಪ್ಪ? ಬೇಗ ಬರ್ರಿ, ಇನ್ನಪ್ಪ ಒಂಚು ಬಾರಲ್ಲ, ಒಂದು ನಿಮಿಷ. ಕೊಡಿ ಕೊಡಿ, ಎಲ್ಲ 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 ಫುಲ್ ಒಳಗೆ ಕೊಡಿ. ಕೆಲಸ ಮಾಡ್ತೀವಿ ನಿಮಿಷ ಸರಿ. ಅಲ್ಲಿ ದಕ್ಕಡರೋದು ಬಿಡಲ್ಲ, ಮಕ್ಕಳು ಬಿಟ್ಬಿಡ್ತವೆ. ಬೈದ್ರೆ ಆಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಬೈದ್ರು ನಮ್ಮನ್ನ ಅಂತ. ಬಾ ಬಚ್ಚಿ ಬಾ, ಬಡಿ ಹೊತ್ತ ಬಚ್ಚಿ ಬಾ. ಸರಿ, ಬರುತ್ತೆ ನಮ್ಮನೆ. ತಡ ತಡ ಬೆಟ್ಟ ಹಾಕೊಂಡು ಕ್ಲಾಸ್ ಹಾಕಿ. ನಾವು ಒಬ್ಬರೇ ದೇವರಲ್ಲ, ಎಲ್ಲ ದೇವರು ಇರುತ್ತೆ. ಯಾಕಂದ್ರೆ ಅದೊಂದು ಗ್ರಾಮ ದೇವತೆ, ಅಲ್ಲಿ ತಾಯಿ ಪಾದ ಮೇಲೆ ಹೂವಾಡ ಅದೃಷ್ಟವಂತರು. ಸರಿ, ಮಂಜಣ್ಣ ದುರ್ಗಮ್ಮ ಅಂತೆ ನಡಿ ಪಕ್ಕ ಇವು ಜೋಗಮಲ ಹಾಕಿದವು ಇವು ಮತ್ತೆ ಸನ್ಮಾನ ಅಂತ ಬಿಡಿ. ಇವು ಇಬ್ರು ಒಂದೊಂದು ತಾಯಿಯಲ್ಲಿ ಕೊಡ್ಬೇಕು. ಬಾಪಲೆ ನಿಂದು ಯಾವ್ದಾರು ತುಂಬ ದೇವಸ್ಥಾನ. ಹಾಂ, ನಾಳೆಗೆ ಬಂದ್ರೆ ಗೊತ್ತಾಗಲ್ಲ ನಂಗೆ, ನೀನು ನೋಡ್ಕೊಂಬೇಡ ಬಂದಿದ್ದೆ ಅಂತ ಅಣ್ಣ ಅನ್ನು ತಮ್ಮ ಅಂತೀನಿ. ಸರ್, ಭಾಳ ಸಂತೋಷ. ಒಳ್ಳೆ ಉತ್ತಮ ಕೆಲಸ ಮಾಡಿ, ನಾಲ್ಕು ಜನಕ್ಕೆ ಅನುಕೂಲ ಹಂಗೆ ಮಾಡಿ, ಒಳ್ಳೆ ವ್ಯವಸ್ಥೆ ಮಾಡಿ, ಆಯ್ತಾ? ಹಾಂ, ಹೊಲಕ್ಕೆ ಹೋಗಿದ್ರಾ? ಇನ್ನು ಬಲಬರಿ ನೋಡಿದ್ರೆ ಬೆಳೀತಾರದ?